Hi friends, welcome back to our channel. ನಾನು ನಿಮ್ಮ ಅಶ್ವಿನಿ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ, ಹಾಗೆ ನೀವು ಕೂಡ ತುಂಬ ಚೆನ್ನಾಗಿದ್ದೀರ ಅಂತ ಅನ್ಕೋತಾ ಇದ್ದೀನಿ. ಈ ವ್ಲಾಗ್ ಬಂದು ನಾವು ಉಕ್ಕುಡುಗತ್ರಿಗೆ ಹೋಗ್ತಾ ಇರೋಂಥದ್ದು. ನಾನು, ಭ್ರಮರ, ಅಮ್ಮ ಎಲ್ಲರೂ ಕೂಡ ಉಕ್ಕುಡುಗತ್ರಿಗೆ ಹೋಗ್ತಾ ಇದ್ದೀವಿ. ಬಸ್ಸಲ್ಲಿದ್ದೀವಿ ನಾವೀಗ. ಹರಿಹರದಿಂದ ನಾವು ಹೋಗ್ತಾ ಇರೋದು. ಹರಿಹರದಲ್ಲಿ ಬಂದ್ವಿ, ಬಸ್ ಏನಾದ್ರು ಫುಲ್ ರಶ್ ಇರುತ್ತೇನೋ ಅಂದ್ಕೊಂಡು ಬಂದ್ವಿ. ಆದರೆ ರಶ್ ಇರಲಿಲ್ಲ, ಅದು ನಮ್ಮ ಪುಣ್ಯ. ಯಾಕಂದರೆ ಕೆಲವೊಂದು ಸಲ ಅಂತೂ ಕಾಲಿಡೋದಕ್ಕೂ ಕೂಡ ಜಾಗ ಇರಲ್ಲ, ಅಷ್ಟು ರಶ್ ಇರುತ್ತೆ, ತುಂಬ ರಶ್ ಇರುತ್ತೆ. ಹಾಗಾಗಿ ಹೆಂಗಪ್ಪ ಮಾಡೋದು, ಮಕ್ಕಳನ್ನ ಬೇರೆ ಕರ್ಕೊಂಬಂದ್ಬಿಟ್ಟಿದ್ದೀವಿ. ಆದರೆ ಬಸ್ಸಿಗೆ ಹೋಗೋಣ, ಇಲ್ಲ ಅಂದರೆ ಇಲ್ಲಿಂದ ಆಟೋಗಳು ಮತ್ತು ಟಾಟಾ ಸುಮೋ ಎಲ್ಲ ಹೋಗ್ತಾ ಇರ್ತವೆ, ಮತ್ತು ಓಮಿನಿ ಗಾಡಿಗಳೆಲ್ಲ ಹೋಗ್ತಾ ಇರ್ತವೆ. ಹಾಗಾಗಿ ಅವರು ಗಾಡೀಲಿ ಹೋದ್ರಾಯಿತು ಅಂತ ಹೇಳಿಬಿಟ್ಟು ಸೀಟ್ ಲೆಕ್ಕ ಅದೆಲ್ಲ, ಹಾಗಾಗಿ ಅದರಲ್ಲೇ ಹೋದ್ರಾಯಿತು ಅಂತ ಅಂದ್ಕೊಂಡಿದ್ವಿ. ಆದರೆ ಇಲ್ಲಿ ಬಂದು ನೋಡಿದ್ವಿ. ನಾವು ಬಂದು ಒಂದು 5 ನಿಮಿಷ ಅಷ್ಟೇ. ಸೊ 5 ನಿಮಿಷಕ್ಕೇ ಬಸ್ ಬಂತು. ಬಸ್ ಹತ್ಕೊಂಡು ನಾವು ಉಕ್ಕುಡುಗಾತ್ರಿಗೆ ಬಸ್ ಹತ್ತಿದ್ವಿ. ರಶ್ ಏನಿರಲಿಲ್ಲ, ಆರಾಮಾಗಿ ಕುತ್ಕೊಂಡು ಹೋದ್ವಿ. ಇದು ನೋಡಿ, ಹಳ್ಳೀಲಿ ನೇಚರ್ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಎಲ್ಲಿ ನೋಡಿದ್ರು ಕೂಡ ಹಚ್ಚ ಹಸ್ರಿರುತ್ತೆ. ಆದರೆ ನಮ್ಮ ಸಿಟಿಲಿ ಮಾತ್ರ ಎಲ್ಲಿ ನೋಡಿದರೂ ಕಾಂಕ್ರೀಟ್ ರೋಡ್ ಇರುತ್ತೆ, ಏನೋ ಒಂದು ಗಿಡ ಮರ ಇರಲ್ಲ. ಇರೋಂಥ ಗಿಡ ಮರಗಳನ್ನೇ ಕಡ್ದು ಕಡ್ದು ಹಾಕ್ಬಿಟ್ಟು ರೋಡು ರಸ್ತೆ ಹಂಗೆ ಏನೇನೋ ಮಾಡ್ತಿರ್ತಾರೆ. ಆದರೆ ಮನೆ ಮುಂದೆ ಒಂದು ಗಿಡ ಆಗಲಿ ಮರ ಆಗಲಿ ಇದ್ದರೆ ಆ ಮನೆಗೆ ಎಷ್ಟು ಕಳೆ ಇರುತ್ತಲ್ವ. ನಂಗೆ ತುಂಬಾ ಇಷ್ಟ ಆ ಥರ ವಾತಾವರಣದಲ್ಲಿ ಇರಬೇಕಂದ್ರೆ. ಆದರೆ ಏನು ಮಾಡೋದು, ನಮ್ಮ ಮನೆ ಹತ್ರ ಯಾವುದೋ ಒಂದು ಗಿಡನೂ ಕೂಡ ಹಾಕೋದಕ್ಕಾಗಲ್ಲ, ಫುಲ್ ಸಿಮೆಂಟ್ ರೋಡು. ಹಾಗಾಗಿ ನಾವು ಯಾವ ಗಿಡಗಳ್ನೂ ಹಾಕಿಲ್ಲ. ಪಾಟಲ್ಲಿ ಹಾಕಿ ಇಡೋಣ ಅಂದರೂ ಕೂಡ ಮಕ್ಕಳು ಕಾಟ ಇಲ್ಲಿ. ಚಿಕ್ಕ ಚಿಕ್ಕ ಮಕ್ಕಳು ಇರ್ತಾರೆ, ತುಂಬ ಜನ ಇದ್ದಾರೆ ನಮ್ಮ ಬೀದಿಲಿ. ಓಡಾಡಬೇಕಾದ್ರೆಲ್ಲ ಕಿತ್ತು ಬಿಡೋದು ಹಂಗೆಲ್ಲ ಮಾಡ್ತಿರ್ತಾರೆ. ಆಮೇಲೆ ನಮಗೆ ಕೂಡ ಬೇಜಾರಾಗುತ್ತೆ, ಇದೇನಪ್ಪ ಹಿಂಗೆ ಮಾಡ್ತಾರಲ್ಲ ಅಂತಂದು. ಹಾಗಾಗಿ ನಾನು ಅದನ್ನು ಕೂಡ ಮಾಡಿಲ್ಲ, ಬೇಡ ನೋಡೋಣ ಅಂದ್ಬಿಟ್ಟು ಗಿಡನೂ ಕೂಡ ಬೆಳ್ಸೋದಕ್ಕೆ ಹೋಗಿಲ್ಲ. ಈಗ ನಾವು ಉಕ್ಕುಡುಗಾತ್ರಿಗೆ ಬಂದ್ವಿ. ಫಸ್ಟು ಮಕ್ಕಳಿಗೆ ಏನಾದ್ರು ತಿನ್ನಿಸ್ಬಿಟ್ಟು ಆಮೇಲೆ ರೂಮ್ ಮಾಡಿದ್ರಾಯ್ತಂದು. ಇವಾಗ ಭ್ರಮರ ಪೂರಿ ಕೇಳಿದ್ಲು, ಅದಕ್ಕೋಸ್ಕರ ಅವಳಿಗೆ ಪೂರಿ ತಿನ್ನಿಸ್ತಾ ಇದ್ದಾರೆ ಅಮ್ಮ. ಅವಳಿಗೆ ಪೂರಿ ಮತ್ತು ಅಜಯ್ಗೆ ಇಡ್ಲಿ, ನಾವು ಕೂಡ ಇಡ್ಲಿ ತಿಂದ್ವಿ. ಅವಳು ಯಾಕೋ ಪೂರಿ ತಿಂತೀನಿ, ನನಗೆ ಇಡ್ಲಿ ಬೇಡ ಅಂತ ಹೇಳಿದ್ಲು. ಹಾಗಾಗಿ ಅವಳಿಗೆ ಪೂರಿನ ಕೊಡಿಸ್ಬಿಟ್ಟು ಅವಳಿಗೆ ಪೂರಿ ಎಲ್ಲ ತಿನ್ನಿಸಿ ಆಮೇಲೆ ನಾವು ಸ್ನಾನ ಮುಗಿಸ್ಕೊಂಡು ದೇವ್ರ ದರ್ಶನ ಎಲ್ಲ ಮಾಡಿಬಿಟ್ಟು ಈಗ ರೂಮಲ್ಲಿ ಬಂದು ನಿಂತ್ಕೊಂಡಿದ್ದೆ. ಅದು ಜಸ್ಟು ಶಾರ್ಟ್ ವೀಡಿಯೋಸ್ನೆಲ್ಲ ಅಪ್ಲೋಡ್ ಮಾಡಿದ್ನಲ್ವ, ಆ ಟೈಮಲ್ಲಿ ತೆಗ್ದಿರೋಂಥ ವೀಡಿಯೋ. ಇಲ್ಲಿ ಎದುರುಗಡೆ ಕಾಣ್ತಾ ಇದೆಯಲ್ಲ, ಇದು ತುಕ್ಕಪ್ಪಜ್ಜನ ದೇವಸ್ಥಾನ. ಫಸ್ಟಿಗೆ ಇಲ್ಲಿ ಮೆಟ್ಲಿದೆಯಲ್ಲ, ಈ ಮೆಟ್ಲು ಜಾಗದಲ್ಲಿ ಆ ತುಕ್ಕಪ್ಪಜ್ಜನ ದೇವಸ್ಥಾನ ಇತ್ತು. ಅದನ್ನು ಇವಾಗ ಈ ಕಡೆ ಶಿಫ್ಟ್ ಮಾಡಿದ್ದಾರೆ. ಆವಾಗೆಲ್ಲ ಎಷ್ಟೋ ಚೆನ್ನಾಗಂತ ಅನ್ನಿಸ್ತಾ ಇತ್ತು, ಇವಾಗೂ ಕೂಡ ಚೆನ್ನಾಗಿದೆ. ಆದರೆ ಈ ಕಡೆ ಮಾಡಿದ್ದಾರೆ. ಮತ್ತು ಎದುರುಗಡೆ ಏನು ಕಾಣ್ತಾ ಇದೆ ಬಿಲ್ಡಿಂಗು, ಅದು ದಾಸೋಹದಿತ್ತು ಮೊದಲಿಗೆ. ಇವಾಗ ದಾಸೋಹದ್ದು ನಾಗಪ್ಪಜ್ಜನ ದೇವಸ್ಥಾನ ಇದೆಯಲ್ಲ, ಅಲ್ಲಿ ಮಾಡಿದ್ದಾರೆ. ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೀನಿ ಮತ್ತು ಲೈವಲ್ಲಿ ಕೂಡ ನಾನು ನಿಮ್ಗೆ ತೋರಿಸಿದ್ದೀನಿ. ಆದರೆ ದಾಸೋಹದ್ದು ತೋರ್ಸೋದಕ್ಕಾಗಲಿಲ್ಲ. ಆಮೇಲೆ ಇದೊಂದು ಶಾರ್ಟ್ ವಿಡಿಯೋ ಮಾಡಿಕೊಂಡೆ. ಏನಂದರೆ ನಾನು ಅಲ್ಲೇ ಇರುವಂಥ ಒಂದು ಆಂಜನೇಯನ ದೇವಸ್ಥಾನ, ಅಂದರೆ ಕರ್ಬಸಜ್ಜ ಉಕ್ಕುಡುಗತ್ರಿಗೆ ಬಂದ ಮೇಲೆ ಅವ್ರು ಉಳ್ಕೊಂಡಂಥ ಒಂದು ಜಾಗ, ಅಂದರೆ ನಾಗಪ್ಪಜ್ಜನ ಫಸ್ಟ್ ಭೇಟಿಯಾಗಿದ್ದು ಇದೇ ಜಾಗದಲ್ಲಿ. ಸೊ ಆ ದೇವಸ್ಥಾನ ಇದು. ಹಾಗಾಗಿ ಇಲ್ಲೂ ಕೂಡ ಬಂದು ನಮಸ್ಕಾರ ಮಾಡಿಕೊಂಡ್ವಿ. ಮತ್ತು ಇನ್ನೊಂದು ಏನಂದರೆ ಇಲ್ಲಿ ಕೆಲವೊಬ್ಬರು ಹೂ ಕೀಳ್ತಾಯಿದ್ರು ದೇವ್ರ ಹತ್ರ. ಅಂದರೆ ಡೋರ್ ಕ್ಲೋಸ್ ಆಗಿದೆ, ದೇವಸ್ಥಾನದ ಬಾಗಿಲು, ಗರ್ಭಗುಡಿ ಇದು ಇರುತ್ತಲ್ವ, ಆ ಬಾಗಿಲು ಕ್ಲೋಸ್ ಆಗಿದೆ. ಆದರೆ ಎಂಟ್ರೆನ್ಸು ಮತ್ತು ಈ ಕಡೆ ಎರಡು ಕಡೆ ಮೂರು ಕಡೆ ಇದೆ, ಸಾರಿ ಮೂರು ಕಡೆ ಎಂಟ್ರೆನ್ಸ್ ಇದೆ. ಸೊ ಅದು ಓಪನ್ ಇತ್ತು. ಇಲ್ಲಿ ಆರಾಮಾಗಿ ನೀವು ಕುತ್ಕೋಬೋದು. ಕೆಲವೊಬ್ಬರು ಮಲ್ಕೊಂಡೇ ಬಿಟ್ಟಿದ್ದಾರೆ ಇಲ್ಲಿ. ಚೆನ್ನಾಗಿದೆ ದೇವಸ್ಥಾನ ಇದು ಕೂಡ. ಇಲ್ಲೂ ಕೂಡ ಒಂದು ಸ್ವಲ್ಪ ಹೊತ್ತು ಕುತ್ಕೊಂಡು ನಮಸ್ಕಾರ ಮಾಡಿಕೊಂಡು, ಅಂದರೆ ಇವಾಗ ದೇವಸ್ಥಾನಕ್ಕೆ ಬಂದಮೇಲೆ ಅಲ್ಲಿ ಸುತ್ತಮುತ್ತ ಏನಿದೆ ಅದನ್ನೆಲ್ಲ ಒಂದು ರೌಂಡ್ ಹಾಕ್ಕೊಂಬರೋಣ ಅಂತಂದೇಳಿ ಒಂದು ರೌಂಡ್ ಎಲ್ಲ ಕಡೆಗೂ ಹೋಗಿ ನಮಸ್ಕಾರ ಮಾಡಿಕೊಂಡು ಬಂದ್ವಿ. ಆದರೆ ಏನು ಗೊತ್ತಾ, ಇಲ್ಲಿ ನಾವು ಏನು ರೂಮ್ ಮಾಡ್ಕೊಂಡಿದ್ವೋ ಆ ರೂಮಲ್ಲಿ ಇರೋದಕ್ಕಿಂತ ಜಾಸ್ತಿ ನಾನು ಹೊರಗಡೆನೇ ಇದ್ದಿದ್ದು. ಯಾಕಂದರೆ ನನಗೆ ನಾವು ಬಂದಿರೋದೇ ಇಲ್ಲಿ ದೇವಸ್ಥಾನದಲ್ಲಿ ಕಾಲ ಕಳೆಯೋದಕ್ಕಂತ ಹೇಳಿ. ಹಾಗಾಗಿ ರೂಮಲ್ಲಿದ್ದರೆ ಏನು ಚೆಂದ ಅಂತ ಅಂದ್ಕೊಂಡು ನಾನು ಹೊರಗಡೆನೇ ಜಾಸ್ತಿ ನಾನು ಟೈಮ್ ಸ್ಪೆಂಡ್ ಮಾಡಿದ್ದು. ನೋಡಿ, ಆಂಜನೇಯನ ಒಂದು ಮೂರ್ತಿನ ನಾನು ನಿಮ್ಗೆ ದರ್ಶನ ಮಾಡಿಸ್ದೆ. ಅದಾದಮೇಲೆ ಒಂದು ರೌಂಡ್ ಹಾಕ್ಕೊಂಬರೋಣ ಹಿಂದ್ಗಡೆ ಹೇಗಿದೆ ಅಂತ ಹೇಳ್ಬಿಟ್ಟು ಅದನ್ನು ಕೂಡ ತೋರಿಸ್ತೀನಿ ನಿಮಗೆ. ಮತ್ತು ಭ್ರಮರ ಮತ್ತು ದೊಡ್ಡಮ್ಮ ಕೂಡ ಬಂದಿದ್ದರು ನಮ್ಮ ಜೊತೆ. ಹಾಗಾಗಿ ಭ್ರಮರನ ದೊಡ್ಡಮ್ಮನ ಜೊತೆ ಬಿಟ್ಟಿದ್ವಿ. ಅವಳು ಮಲ್ಕೊಂಡಿದ್ಲು ರೂಮಲ್ಲಿ, ಹಾಗಾಗಿ ಅವಳನ್ನ ರೂಮಲ್ಲಿ ಬಿಟ್ಬಿಟ್ಟು ಬಂದ್ವಿ. ನಾನು, ಅಮ್ಮ, ಅಜಯ್ ಮೂರು ಜನ ಬಂದು ಇಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಂಡು ಆಮೇಲೆ ಒಂದು ಸ್ವಲ್ಪ ಸ್ನ್ಯಾಕ್ಸು ಮಕ್ಕಳಿಗೆಲ್ಲ ತೊಗೊಂಡು ಆಮೇಲೆ ಹೊರಟ್ವಿ. ಮತ್ತು ಈ ಕಡೆಯೂ ಕೂಡ ನಿಮ್ಗೆ ತೋರಿಸ್ತೀನಿ ಎಷ್ಟು ಚೆನ್ನಾಗಿದೆ ಅಂದರೆ, ಇದು ಫುಲ್ ಹೈಟಲ್ಲಿದೆ ದೇವಸ್ಥಾನ, ಮತ್ತು ರೋಡೆಲ್ಲ ಕೂಡ ಫುಲ್ ಡೌನಲ್ಲಿದೆ. ಅಂದರೆ ಇದು ಮೊದಲಿಗೆ ಇದೇ ರೀತಿ ಇದ್ದಿದ್ದು, ಹಾಗಾಗಿ ಇದೇ ರೀತಿಯೇ ಕಂಟಿನ್ಯೂ ಮಾಡಿದ್ದಾರೆ. ನೋಡಿ, ಅಲ್ಲಿ ಎದುರುಗಡೆ ಕಾಣ್ತಾ ಇದೆಯಲ್ಲ, ಅದು ಒಂದು ಆಂಜನೇಯನ ದೇವಸ್ಥಾನ. ಇದು ಹಳೆ ದೇವಸ್ಥಾನ, ಅದು ಹೊಸ್ದಾಗಿ ಆಗಿದೆ ಅನಿಸುತ್ತೆ. ಅಂದರೆ ಇವಾಗ ಆಗಿರುವಂಥದ್ದು, ಹೊಸ್ದಾಗಿ ಅಂತಂದಲ್ಲ. ನಾವು ಯಾವಾಗ ನಾವು ಬರ್ತಾಯಿದ್ದೀವಿ ಊರಿಗೆ, ಅಂದರೆ ಅಜ್ಜನ ದರ್ಶನಕ್ಕೆ, ಆವಾಗಿಂದನೂ ಕೂಡ ಆ ದೇವಸ್ಥಾನ ಇದೆ. ಆದರೆ ಇದು ಮೇನ್ ಅಂತ ಅನ್ಕೋತೀನಿ. ಆಮೇಲೆ ಇಲ್ಲಿ ನೋಡ್ತಿದ್ರಲ್ವ, ಹಿಂದ್ಗಡೆನೂ ಕೂಡ ಆಂಜನೇಯನ ವಿಗ್ರಹ ಇದೆ. ಇದೊಂದು ರೀತಿ ನನಗೆ ಒಂಥರ ಖುಷಿ ಅಂತ ಅನ್ನಿಸ್ತೆ. ಯಾಕೆ ಗೊತ್ತಾ, ಎಲ್ಲ ದೇವಸ್ಥಾನದಲ್ಲೂ ಗರ್ಭಗುಡಿಲಿ ಮಾತ್ರ ನಾವು ಆಂಜನೇಯನ ನೋಡ್ತೀವಿ. ಆದರೆ ಈ ದೇವಸ್ಥಾನದ ಹಿಂಭಾಗದಲ್ಲೂ ಕೂಡ ಆಂಜನೇಯನ ವಿಗ್ರಹ ಇದೆ. ಮತ್ತು ಇಲ್ಲಿ ನೋಡ್ತಿದ್ರಲ್ವ, ಇದು ಒಂದು ಕೂಡ ಆಂಜನೇಯನ ವಿಗ್ರಹ ಇಕ್ಕಿದ್ದಾರೆ.
ಇದು ಹರಳಿಕಟ್ಟೆ, ಅಲ್ಲಿ ಆಂಜನೇಯನ ವಿಗ್ರಹ ಇದೆ, ಮತ್ತು ನಾಗಪ್ಪನ ಕಲ್ಲು, ಬಸವಣ್ಣನ ಕಲ್ಲು ಎಲ್ಲ ಕೂಡ ಇಟ್ಟಿದ್ದಾರೆ. ಸೊ ಇದನ್ನೆಲ್ಲ ನೋಡಿಕೊಂಡು ನಾವು ಮತ್ತೆ ದೇವಸ್ಥಾನ ಕಡೆ ಹೊರಟ್ವಿ.
ಇದೆ ಅಲ್ಲ ತುಮ್ಮಪ್ಪ ಜಾಲ ಇದು, ನಾಗಪ್ಪ ಜಾಲ.
ಹ್ಞೂ ಹ್ಞೂ ಸುಮ್ ಸುಮ್.
ಹಾ, ನಾಗಪ್ಪ ಜಾಲ ಏನು?
ಹ್ಞೂ ಹ್ಞೂ ನಾಗಪ್ಪಜ್ಜ
ಯಾಕಿಲ್ಲೇ ಬಿಡಿಸ್ತಾರೆ ಯಾವಾಗ್ಲೂ?
ಹಂಗೆ ಸುಮ್ ನೋಡಿ, ಇಲ್ಲೇ ನೋಡಿ, ಇಲ್ಲಿಂದಾನೆ.
ಅಲ್ಲಿ ಹೋಗೋಣ.
ಏ ತಡಿಯಮ್ಮ.
ಆ?
ಹ್ಞೂ ಏ ಅಜ್ಜಿ ಸಾಕು,
ಯಾಕ? ಬಾ.
ಸುಮ್ಮನಿರು ಇಲ್ಲೇ.
ನೋಡಿದ್ರಲ್ಲ ಅಲ್ಲಿ ಯಾವ ಥರ ಇತ್ತು ಅಂತ ಹೇಳಿ. ಇದು ನಾವು ಮನೆಗೆ ಬಂದಮೇಲೆ ನಾನು ಫುಲ್ಲು ಹೇರ್ಗೆ ಪ್ಯಾಕ್ ಹಾಕ್ಕೊಂಡು ತಲೆ ಸ್ನಾನ ಮಾಡ್ಕೋಬೇಕಾಗಿತ್ತು. ಹಾಗಾಗಿ ತಲೆಗೆ ಪ್ಯಾಕ್ ಹಾಕ್ಕೊಂಡಿದ್ದೀನಿ. ಯಾವುದಾದ್ರೂ ಓಕೆ, ಅದು ಇದು ಅಂತಂದಲ್ಲ, ವಾರಕ್ಕೊಮ್ಮೆ ಇಲ್ಲಾಂದರೆ 15 ದಿನಕ್ಕೊಮ್ಮೆ ಒಂದು ಹೇರ್ ಪ್ಯಾಕ್ ಹಾಕ್ಕೊಳೋದು ನಾನು ಯಾವಾಗಲೂ ಕೂಡ ಮಾಡ್ತಾಯಿದ್ದೆ. ಆದರೆ ಈಗೀಗ ಅದನ್ನು ಬಿಟ್ಬಿಟ್ಟಿದ್ದೆ, ಏನೂ ಬೇಡ ಅಂತ ಅನಿಸ್ಬಿಡ್ತು. ಹಾಗಾಗಿ ಎಲ್ಲ ಕೂಡ ಬಿಟ್ಟು ನಿಲ್ಲಿಸ್ಬಿಟ್ಕೊಂಡಿದ್ದೆ. ಇವಾಗ ಇಲ್ಲ, ಮತ್ತೆ ಹೇರ್ ಪ್ಯಾಕ್ ಹಾಕ್ಕೊಳ್ಳೋಣ ಅನಿಸ್ತು ಬೆಳಗ್ಗೆ ಎದ್ದ ತಕ್ಷಣವೇ. ಹಾಗಾಗಿ ಮತ್ತೆ ಹೇರ್ ಪ್ಯಾಕ್ ಹಾಕ್ಕೊಂಡೆ. ಇವಾಗ ಮಕ್ಕಳಿಗೆ ಫಸ್ಟ್ ಟಿಫನ್ ಮಾಡಿಕೊಟ್ಟಿದ್ದೀನಿ, ಅವ್ರು ಟಿಫನ್ ಮಾಡ್ತಾಯಿದ್ದಾರೆ. ಅವ್ರು ಟಿಫನ್ ಮಾಡಿದ್ದಾದಮೇಲೆ ಹೇರ್ ವಾಶ್ ಮಾಡ್ಕೋಬೇಕು. ಒಂದು ತಾಸು, ಒಂದೂವರೆ ತಾಸು ಎಷ್ಟೊತ್ತಾಗುತ್ತೋ ಅಷ್ಟೊತ್ತು ಬಿಡೋದು. ಅಂದರೆ ಇದು ಹೇರ್ ಪ್ಯಾಕ್ ಬಂದುಬಿಟ್ಟು ನಮ್ಮ ಮನೆಯಲ್ಲೇ ರುಬ್ಕೊಂಡು ಮಾಡ್ಕೊಂಡಿರೋವಂಥದ್ದು. ಮೆಹಂದಿ ಹಚ್ಕೊಂಡ್ರೆ ನಾವು ಒಂದು ಅರ್ಧ ಗಂಟೆ, ಒಂದು ಮುಕ್ಕಾಲು ಗಂಟೆ ಬಿಟ್ಟರೆ ಸಾಕು. ಜಾಸ್ತಿ ಹೊತ್ತು ಬಿಟ್ಬಿಟ್ವಿ ಅಂದರೆ ಹೇರ್ ಫುಲ್ ಡ್ರೈ ಆಗುತ್ತೆ. ಇದು ಮೆಹಂದಿ ಅಲ್ಲ, ಹಾಗಾಗಿ ಒಂದೂವರೆ ತಾಸುವರೆಗೂ ಬಿಟ್ಟೆ ನಾನು. ಆಮೇಲೆ ಇವತ್ತು ಯಾವ ಟಿಫನ್ ಅಂತ ಹೇಳಿದ್ರೆ ಟೊಮೆಟೊ ರೈಸ್ ಮಾಡ್ಕೊಂಡಿದ್ದೆ. ಏನು ಮಾಡಬೇಕಂತನೂ ಕೂಡ ಗೊತ್ತಾಗ್ತಾ ಇರಲಿಲ್ಲ, ಹಾಗಾಗಿ ಟೊಮೆಟೊ ರೈಸ್ ಮಾಡಿದೆ. ಸೊ ಟೊಮೆಟೊ ರೈಸ್ ಮಾಡಿ ಮಕ್ಳಿಗೆ ಕೊಟ್ಟೆ. ಅದಾದಮೇಲೆ ಇಲ್ಲಿ ನಮ್ಮ ಮನೆ ಹತ್ರನೇ ಮಕ್ಕಳೆಲ್ಲ ಸೇರಿಕೊಂಡು ಗಣಪತಿ ವಿಗ್ರಹನ ಮಾಡಿ, ಅಂದರೆ ಕೆಸರಲ್ಲೇ ಗಣಪತಿನ ಮಾಡಿಬಿಟ್ಟು ಅದಕ್ಕೆ ಈ ಥರ ಪೇಂಟಿಂಗ್ ಬರುತ್ತೆ ನೋಡಿ, ಚಿಕ್ಕ ಚಿಕ್ಕ ಬಾಕ್ಸಲ್ಲಿ ಪೇಂಟಿಂಗ್ ಅಲ್ಲಿ ಕಾಣ್ತಾ ಇದೆಯಲ್ಲ, ಆ ಪೇಂಟ್ನ ಎಲ್ಲ ತೊಗೊಂಡು ಈ ಥರ ಎಲ್ಲ ಮಾಡಿದ್ದಾರೆ. ನೋಡಿದ್ರೇ ಒಂಥರ ಖುಷಿ ಆಯಿತು, ಎಷ್ಟು ಚೆನ್ನಾಗಿ ಮಾಡಿದಾರಲ್ಲ ಅಂತ ಹೇಳಿ. ಹಾಗೆ ಒಂದು ಸ್ವಲ್ಪ ಮಿಸ್ಟೇಕ್ಸ್ ಆಗಿದ್ವು, ಅದನ್ನೆಲ್ಲ ಹೇಳಿದೆ, ಈ ಥರ ಎಲ್ಲ ಮಾಡಬೇಕಿತ್ತು ನೀವು. ಆಮೇಲೆ ಹಾರದ ಥರ ಗೋಲ್ಡ್ ಕಲರಲ್ಲಿ ಒಂದು ಲೈನ್ ಹಾಕಿದರೆ ಹಾರದ ಥರ ಕಾಣಿಸ್ತಾ ಇತ್ತು ಅಂತ ಎಲ್ಲ ಹೇಳಿದೆ. ಹ್ಞೂ ಆಂಟಿ ಅದನ್ನು ಮಾಡ್ತೀವಿ ಅಂತಂದೆಲ್ಲ ಹೇಳಿದರು. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಅವ್ರ ಏಜಿಗೆ ಈ ಥರ ಅವರು ಕ್ರಿಯೇಟಿವಿಟಿ ಮಾಡ್ತಾರಲ್ಲ, ಅದೇ ನಮ್ಗೆ ಖುಷಿ ಅಂತ ಅನಿಸುತ್ತೆ. ಆಮೇಲೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ನಮಗೂ ಕೂಡ ಬರ್ತಾ ಇರಲಿಲ್ಲ ಚಿಕ್ಕವರಿದ್ದಾಗ ಇದೆಲ್ಲ ಮಾಡ್ತಾ ಇರಲಿಲ್ಲ. ನಾವು ಮಾಡ್ತಾಯಿದ್ದಿದ್ದು ಚಿಕ್ಕ ಚಿಕ್ಕ ಒಂದು ಬಟ್ಲುಗಳು, ಆಮೇಲೆ ಪಾತ್ರೆ, ಫೋನು ಈ ಥರ ಮಾಡ್ತಾಯಿದ್ವಿ ಕೆಸರಲ್ಲಿ.
ಮಕ್ಕಳು ಇವಾಗ ಅಂದರೆ ಇವರು ಈ ಥರ ಎಲ್ಲ ವಿಗ್ರಹನೆಲ್ಲ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದಾರೆ. ತುಂಬ ಖುಷಿ ಆಯಿತು ನೋಡಿ. ಅದಾದಮೇಲೆ ಹೇರ್ ವಾಶ್ ಮಾಡಿಕೊಂಡೆ. ಫೈನಲಾಗಿ ಏನೋ ಒಂಥರ ಚೆನ್ನಾಗಿ ಅನ್ನಿಸ್ತಾ ಇದೆ. ಏನು ಗೊತ್ತಾ, ಇಲ್ಲಿ ನೋಡ್ತಾ ಇದ್ರಲ್ವ, ಹೇರ್ ಲಾಸ್ ಆಗ್ತಾ ಇದೆ ಅಂದರೆ ಫ್ರಂಟಲ್ಲಿ, ಆದರೆ ಸ್ವಲ್ಪ ಬೇಬಿ ಹೇರ್ಸ್ ಕೂಡ ಗ್ರೋತ್ ಆಗ್ತಾಯಿದೆ, ಚಿಕ್ಕ ಚಿಕ್ಕ ಹೇರ್ಸು. ಏನು ಗೊತ್ತಾ, ನಾವು ಹೇರ್ ಪ್ಯಾಕು ಮತ್ತು ನಾವು ತಿನ್ನುವಂಥ ಫುಡ್ಡಲ್ಲಿ ನಾವು ಇಂಪ್ರೂವ್ಮೆಂಟ್ ಮಾಡಿಕೊಂಡ್ರೆ ಹೇರ್ ಮತ್ತೆ ರೀಗ್ರೋತ್ ಆಗೇ ಆಗುತ್ತೆ. ಏಜು ಮುಖ್ಯ ಬರಲ್ಲ, ನಾವು ಏನು ತಿಂತೀವೋ ಅಥವಾ ಏನು ಹೇರ್ ಕೇರ್ ತೊಗೋತೀವೋ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಇವಾಗ ಚಿಕ್ಕ ಚಿಕ್ಕದಾಗಿ ಬೇಬಿ ಹೇರ್ಸ್ ಕೂಡ ಬೆಳೀತಾ ಇದೆ. ಮತ್ತು ಇನ್ನೊಂದು ಏನಂದರೆ ಹೇರು ಸ್ವಲ್ಪ ಲೆಂತ್ ಆಗ್ತಾ ಇದೆ ಅಂತ ಅನಿಸ್ತು. ಯಾಕಂದರೆ ನಾನು ಫ್ರಂಟ್ ಕಟ್ ಮಾಡ್ಕೊಂಡಿದ್ದರೆ ಸ್ವಲ್ಪ ನನಗೆ ಅದು ತುಂಬ ಇಷ್ಟ, ಹಾಗಾಗಿ ಫ್ರಂಟ್ ಕಟ್ ಮಾಡ್ಕೊಂಡಿದ್ನಲ್ವ, ಹೇರ್ ಲೆಂತ್ ನೋಡಿ ಎಷ್ಟಾಗಿದೆ. ಸೊ ಇಷ್ಟು ಲೆಂತ್ ಆಗಿದೆ ಅನಿಸ್ತು. ಓಕೆ, ಇವಾಗ ಇವಾಗ ಹೇರ್ ಗ್ರೋತ್ ಆಗ್ತಾ ಇದೆ ಅಂತ. ಇನ್ನೂ ಹೇರ್ ಕೇರ್ ಮಾಡಿದರೆ ಇನ್ನೂ ಚೆನ್ನಾಗಿ ಬರುತ್ತೆ, ಮಾಡಬೇಕು ಇನ್ಮೇಲೆ. ಸೊ ಇಷ್ಟು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ನಿಮ್ಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ.